ವಿಮಾನದ ತುರ್ತು ನಿರ್ಗಮನದ ಬಾಗಿಲು ತೆರೆದ ಪ್ರಯಾಣಿಕ ಬೆಳಗಾವಿಯ ನಿರಂಜನ್ ಎಂಬಾತನ ಮೇಲೆ ಕೇಸನ್ನು ದಾಖಲಿಸಲಾಗಿದೆ. ಬೆಳಗಾವಿ ಜಿಲ್ಲೆ ಶಹಾಪುರದ ನಿವಾಸಿ ನಿರಂಜನ್ ಹುಬ್ಬಳ್ಳಿಯ ಗೋಕುಲ ರೋಡ್ ಠಾಣೆಯಲ್ಲಿ ಕೇಸ್ ದಾಖಲಾಗಿರೋದು. ಹುಬ್ಬಳ್ಳಿಯಿಂದ ಪುಣೆಗೆ ಹೊರಟಿದ್ದಂಥ ಇಂಡಿಗೋ ವಿಮಾನದಲ್ಲಿ ತುರ್ತು ನಿಗಮದ ಬಾಗಿಲು ತೆರೆದಿದ್ದ ನಿರಂಜನ್, ಇದರಿಂದ ಕೆಲ ಕಾಲ ಆತಂಕದ ವಾತಾವರಣ ನಿರ್ಮಾಣ ಆಗಿತ್ತು. ಹೀಗಾಗಿ ವಿಮಾನ ನಿಲ್ದಾಣ ಸಿಬ್ಬಂದಿಯಿಂದ ದೂರನ್ನ ದಾಖಲಿಸಲಾಗಿದೆ. ಅದು ಯಾಕೆ ತುರ್ತು ಬಾಗಿಲನ್ನು ತೆಗೆಯೋದಕ್ಕೆ ಹೋದ್ರು, ಅದೇನು ಕತೆನೋ ಗೊತ್ತಿಲ್ಲ. ವಿಮಾನದಲ್ಲಿ ತುರ್ತು ನಿರ್ಗಮನದ ಬಾಗಿಲು ಗೊತ್ತಿದ್ದು ಗೊತ್ತಿಲ್ಲದೇನೋ ಅಥವಾ ಏನಾಯ್ತೋ ಗೊತ್ತಿಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಕೆಲ ಕಾಲ ಆತಂಕದ ವಾತಾವರಣ ನಿರ್ಮಾಣ ಆಗ್ಬಿಟ್ಟಿದೆ. ಎಲ್ಲ ಗಾಬರಿ ಆಗ್ಬಿಟ್ಟಿದ್ದಾರೆ, ವಿಚಲಿತರಾಗ್ಬಿಟ್ಟಿದ್ದಾರೆ, ಅಯ್ಯೋ ಏನಾಯಿತು ಏನು ಎತ್ತ ಅಂತ. ಸೊ ಆ ಕಾರಣಕ್ಕಾಗಿ ಇದೀಗ ಕೇಸನ್ನು ದಾಖಲಿಸಲಾಗಿದೆ. ಬೆಳಗಾವಿ ಜಿಲ್ಲೆ ಶಹಾಪುರದ ನಿವಾಸಿ ನಿರಂಜನ್ ಹುಬ್ಬಳ್ಳಿಯ ಗೋಕುಲ ರೋಡ್ ಠಾಣೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಕೇಸನ್ನು ದಾಖಲಿಸಲಾಗಿದೆ. ಹುಬ್ಬಳ್ಳಿಯಿಂದ ಪುಣೆಗೇನೋ ಹೊರಟಿತ್ತಂತೆ ಇಂಡಿಗೋ ವಿಮಾನ, ಇದರಲ್ಲಿ ಈ ರೀತಿಯಾಗಿ ತುರ್ತು ನಿರ್ಗಮನದ ಬಾಗಿಲನ್ನು ತೆಗೆಯೋದಕ್ಕೆ ಹೋಗಿರೋದು. ಹೀಗಾಗಿ ವಿಮಾನ ನಿಲ್ದಾಣ ಸಿಬ್ಬಂದಿಯಿಂದ ಇದೀಗ ದೂರನ್ನ ದಾಖಲಿಸಲಾಗಿದೆ. ಯಾಕೆ ಆ ಥರ ಮಾಡಿದ್ರು, ಅವ್ರಿಗೆ ಗೊತ್ತಿದ್ದೇ ಮಾಡಿದ್ರು ಗೊತ್ತಿಲ್ಲದೆ ಮಾಡಿದ್ರು, ಏನು ಎತ್ತ, ಇದೆಲ್ಲದ್ರ ಬಗ್ಗೆ ಕೂಡ ಇದೀಗ ತನಿಖೆಯನ್ನು ನಡೆಸಬೇಕಾಗತ್ತೆ. ನೋಡಿ, ಇತ್ತೀಚೆಗೆ ವಿಮಾನ ದುರಂತ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಹೀಗಿರ್ಬೇಕಾದ್ರೆ ಇಷ್ಟು ನೆಗ್ಲೆಕ್ಟ್ ಆಗಿ ವರ್ತಿಸುವಂಥದ್ದು, ಬೇಕಾಬಿಟ್ಟಿ ವರ್ತಿಸುವಂಥದ್ದು ಸಹಜವಾಗಿ ಆತಂಕಕ್ಕೆ ಕಾರಣ ಆಗತ್ತೆ. ಹಾಗಾಗಿ ಇದೀಗ ಕೇಸನ್ನು ದಾಖಲಿಸಲಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ. ಯಲ್ಲಪ್ಪ, ಈಗ ಕೇಸೇನೋ ದಾಖಲಾಗಿದೆ, ಬಟ್ ಇವ್ರಿಗೇನು ಮಿಸ್ ಆಯ್ತೋ ಅಥವಾ ಗೊತ್ತಿದ್ದು ಗೊತ್ತಿದ್ದು ತೆಗಿಯೋಕೆ ಹೋದ್ರೋ, ಏನಾಯಿತು ಏನಾಗಿದೆ ಅಂತ ಎಕ್ಸಾಕ್ಟಾಗಿ?
ನೀತಿ ಏನು ಬೆಳಗಾವಿಯ ಒಂದು ಶಹಪುರ ಮೂಲದ ನಿರಂಜನ್ ಅಂತಹ ವ್ಯಕ್ತಿ ಇಲ್ಲಿ ಅಂತಂದ್ರೆ ಹುಬ್ಬಳ್ಳಿಗೆ ಬರ್ತಾನೆ. ಹುಬ್ಬಳ್ಳಿಯಿಂದ ಈತ ಅಂದ್ರೆ ಇಲ್ಲಿ ಬೇರೆ ಕಡೆ ಅಂತ ಒಂದು ಪ್ರಯಾಣವನ್ನ ಬೆಳೆಸ್ಬೇಕಂದ್ರೆ ಹುಬ್ಬಳ್ಳಿಯಿಂದ ಇದು ಹೋಗುವಂತಹ ಒಂದು ಇಂಡಿಗೋ ಫ್ಲೈಟ್ ಇದು. ಈ ಒಂದು ಇಂಡಿಗೋ ಫ್ಲೈಟ್ ನಲ್ಲಿ ಮೊದಲಿಗೆ ಇಲ್ಲಿ ಅಂತಂದ್ರೆ ಅಲ್ಲಿದ್ದಂತಹ ಸಿಬ್ಬಂದಿಗಳು ಆತನಿಗೆ ತಿಳಿಸುವಂತಹ ಕೆಲಸ ಮಾಡ್ತಾರೆ. ಇಲ್ಲಿ ಯಾರೂ ಇಲ್ಲಿ ಅಂದ್ರೆ ಕೇವಲ ಅವಶ್ಯಕತೆ ಇದ್ರೆ, ತುರ್ತು ಪರಿಸ್ಥಿತಿ ಇದ್ರೆ ಮಾತ್ರ ಇಲ್ಲಿ ಅಂದ್ರೆ ಬಾಗಿಲುಗಳನ್ನ ಓಪನ್ ಮಾಡಬೇಕು. ಆದ್ರೆ ಇದ್ರೆ ಬೇರೆ ಯಾವುದೇ ರೀತಿಯಾಗಿ ನೀವು ಬಾಗಿಲುಗಳನ್ನ ಓಪನ್ ಮಾಡಬಾರ್ದು ಅಂತೇಳಿ ಇಲ್ಲಿ ಅಂತಂದ್ರೆ ಮೊದಲೇ ಹೇಳಿರ್ತಾರೆ. ಆದ್ರೆ ಈತ ಏನ್ ನಿರಂಜನ್ ಇರ್ತಾನೆ, ಆ ನಿರಂಜನ್ಗೆ ಇಲ್ಲಿ ಅಂತಂದ್ರೆ ಗೊತ್ತಿರೋದಿಲ್ಲ. ಯಾಕಂದ್ರೆ ಇದು ಹುಬ್ಬಳ್ಳಿಯಿಂದ ಪುಣೆಗೆ ಹೋಗುವಂತಹ ವಿಮಾನದಿಂದ ಆತ ಇಲ್ಲಿ ಅಂತ ಪ್ರಯಾಣ ಬೆಳೆಸಬೇಕಾಗಿತ್ತು. ಹುಬ್ಬಳ್ಳಿಗೆ ಬಂದಿರ್ತಾನೆ, ಆತ ಫ್ಲೈಟ್ ಹತ್ತಾನೆ. ಆ ಫ್ಲೈಟ್ ಇಲ್ಲೇನು ಇಲ್ಲಿ ಅಂತಂದ್ರೆ ಆ ಫ್ಲೈಟ್ ಹತ್ತಿದಂತಹ ಸಮಯದಲ್ಲೇ ಇಲ್ಲಿ ಅಂದ್ರೆ ಆ ಸಿಬ್ಬಂದಿಗಳು ತಿಳಿ ಹೇಳಿದ್ರು ಸಹಿತ ಇಲ್ಲಿ ಅಂದ್ರೆ ನಿರಂಜನ್ ಆತನಿಗೆ ಗೊತ್ತಿರುವುದಿಲ್ಲ ಅನ್ಸುತ್ತೆ. ಹೀಗಾಗಿ ಇಲ್ಲಿ ಅಂತಂದ್ರೆ ಆ ತುರ್ತು ನಿರ್ಗಮನದ ಒಂದು ಬಾಗಿಲನ್ನ ಆತ ಓಪನ್ ಮಾಡ್ತಾನೆ. ಓಪನ್ ಮಾಡಿದಾಗ ಇಲ್ಲಿ ಅಂದ್ರೆ ಅಲ್ಲಿದ್ದಂತಹ ಸಿಬ್ಬಂದಿಗಳಿಗೆ ಕೆಲವೊಂದಿಷ್ಟು ಕಾಲ ಇಲ್ಲಿ ಅಂದ್ರೆ ಆತಂಕಕಾರಿ ಇಲ್ಲಿ ಅಂತಂದ್ರೆ ವಾತಾವರಣ ನಿರ್ಮಾಣವಾಗುತ್ತೆ. ನಿರ್ಮಾಣವಾಗೋದ್ರಿಂದ ಆತನನ್ನ ಅಲ್ಲೇ ಇದ್ದಂತಹ ಸಿಬ್ಬಂದಿಗಳು ಆತನಿಗೆ ತಿಳಿ ಹೇಳುವಂತಹ ಕೆಲಸವನ್ನ ಮಾಡ್ತಾರೆ. ತಕ್ಷಣ ಆತನನ್ನ ಅಲ್ಲಿಂದ ಆ ವಿಮಾನ ಏನ್ ಲ್ಯಾಂಡ್ ಆಗ್ತಾ ಇತ್ತು, ಆ ಲ್ಯಾಂಡ್ ಆಗುವಂತಹ ಸಮಯದಲ್ಲೇ ಇಲ್ಲಿ ಅಂದ್ರೆ ಆತನನ್ನ ವಶಕ್ಕೆ ತೆಗೆದುಕೊಳ್ತಾರೆ. ತೆಗೆದುಕೊಂಡು ಇಲ್ಲಿ ಅಂದ್ರೆ ನಂತರ ಇಲ್ಲಿದ್ದಂತಹ ಏನು ಹುಬ್ಬಳ್ಳಿ ವಿಮಾನ ನಿಲ್ದಾಣದಲ್ಲಿ ಇನ್ನು ಇಂಡಿಗೋ ಸಿಬ್ಬಂದಿಗಳಿರ್ತಾರೆ, ಆ ಸಿಬ್ಬಂದಿಗಳಿಗೆ ಒಪ್ಪಿಸ್ತಾರೆ. ಅವರು ಆತನನ್ನ ಕರೆದುಕೊಂಡು ಬಂದು ಹುಬ್ಬಳ್ಳಿಯ ಗೋಕುಲ್ ರೋಡ್ ಪೊಲೀಸ್ ಠಾಣೆಗೆ ಬಂದು ಆತನ ವಿರುದ್ಧ ಇಲ್ಲಿ ದೂರನ್ನ ನೀಡ್ತಾರೆ. ಈಗ ಒಟ್ಟು ಆತನ ಮೇಲೆ ಒಂದು FIR ಕೂಡ ದಾಖಲಾಗಿದೆ. ಗೋಕುಲ್ ರೋಡ್ ಪೊಲೀಸರು ಆತನ ಮೇಲೆ FIR ದಾಖಲಿಸಿಕೊಂಡು ಆತನನ್ನ ವಿಚಾರಣೆ ಮಾಡುವಂತಹ ಕೆಲಸವನ್ನ ಈಗಾಗಲೇ ಮಾಡ್ತಾರೆ. ಯಾಕೆ ನೀ ಈ ರೀತಿ ಮಾಡಿದೆ ಅಂತಂದ್ರೆ ನನಗೆ ಅದು ಗೊತ್ತಿರಲಿಲ್ಲ, ಹೀಗಾಗಿ ನಾನು ಬಾಗಿಲು ಓಪನ್ ಮಾಡಿದೆ ಅಂತೇಳಿ. ಯಾಕಂದ್ರೆ ಒಂದ್ ವೇಳೆ ಇಲ್ಲಿ ವಿಮಾನ ಮೇಲ್ಗಡೆ ಹಾರಿದಾಗ ಇಲ್ಲಿ ಅಂದ್ರೆ ಏನಾದ್ರೂ ಆತ ತುರ್ತು ಬಾಗಿಲನ್ನ ಓಪನ್ ಮಾಡಿದಾಗ ದೊಡ್ಡದಾದಂತಹ ಇಲ್ಲಿ ಅಂತಂದ್ರೆ ಅನಾಹುತವೇ ಇಲ್ಲಿ ಅಂದ್ರೆ ಸೃಷ್ಟಿಯಾಗಿತ್ತು. ಯಾಕಂದ್ರೆ ನಮ್ಮ ಕಣ್ಣು ಮುಂದೆನೂ ಸಹ ಇನ್ನೂ ಇಲ್ಲಿ ಅಂದ್ರೆ ಅಹಮದಾಬಾದ್ ವಿಮಾನ ದುರಂತ ಇಲ್ಲಿ ಅಂತಂದ್ರೆ ಇನ್ನೂ ಸಹ ಇಲ್ಲಿ ಅಂದ್ರೆ ಮಾತಿಲ್ಲ. ಇಂತಹ ಇಲ್ಲಿ ಅಂತಾರೆ ಅಂತಹ ಅನಾಹುತಕ್ಕೆ ಈತ ಏನು ತುರ್ತು ಬಾಗಿಲ ಇನ್ನು ಓಪನ್ ಮಾಡಿದ್ದ ಅಂತಂದ್ರೆ ದೊಡ್ಡದಂತಹ ಒಂದು ಅನಾಹುತ ಇಲ್ಲಿ ಅಂತಂದ್ರೆ ನಿರ್ಮಾಣವಾಗಿತ್ತು. ಹೀಗಾಗಿ ಸಿಬ್ಬಂದಿಗಳ ಇಲ್ಲಿ ಅಂತಂದ್ರೆ ಚಾತುರ್ಯ, ಯಾಕಂದ್ರೆ ಸಿಬ್ಬಂದಿಗಳು ಇಲ್ಲಿ ತಕ್ಷಣ ಎಚ್ಚೆತ್ತುಕೊಳ್ತಾರೆ. ಆತ ಬಾಗಿಲನ್ನು ಓಪನ್ ಮಾಡ್ತಾನೆ. ಆ ಓಪನ್ ಮಾಡಿದಾಗ ಅದನ್ನ ಮತ್ತೆ ಕ್ಲೋಸ್ ಮಾಡ್ತಾರೆ. ಕ್ಲೋಸ್ ಮಾಡಿ ಆತನಿಗೆ ಎಲ್ಲಾ ರೀತಿಯಂತಹ ಬುದ್ಧಿ ಮಾತುಗಳನ್ನ ಹೇಳ್ತಾರೆ. ಬುದ್ಧಿ ಮಾತು ಹೇಳಿ ಆತನ ಪೊಲೀಸ್ ಠಾಣೆಗೆ ಒಪ್ಪಿಸುವಂತ ಕೆಲಸ ಮಾಡಿದ್ದಾರೆ. ನೀತಿ.
ಓಕೆ, thank you Yallappa ತಮ್ಮೆಲ್ಲ ಡೀಟೇಲ್ಸ್ಗಾಗಿ.